ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಜೀವನದಲ್ಲಿ ಅಥವಾ ಮನುಷ್ಯನ ದೇಹದಲ್ಲಿ ಅಥವಾ ಈ ಒಂದು ಜೀವರಾಶಿ ಏನಿದೆ, ಈ ಮನುಷ್ಯ ಜೀವರಾಶಿ ಏನಿದೆ, ಈ ಜೀವರಾಶಿಯ ರಕ್ಷಣೆಯ ಪಾಲನೆ ಪೋಷಣೆ ಕಾರ್ಯದಲ್ಲಿ ಸಕಾರಾತ್ಮಕ ಆತ್ಮಗಳ ಕಾರ್ಯವೈಖರಿ ಹೇಗಿರುತ್ತೆ, ಹಾಗೆ ಈ ಜೀವರಾಶಿಗೆ ಸಮಸ್ಯೆಯನ್ನ ಕೊಡ್ತಕ್ಕಂಥದ್ದು, ತೊಂದರೆಯನ್ನ ಉಂಟು ಮಾಡ್ತಕ್ಕಂಥದ್ದು, ಹಾನಿಯನ್ನ ಉಂಟು ಮಾಡ್ತಕ್ಕಂಥದ್ದು, ಈ ರೀತಿಯಾದಂತಹ ಕಾರ್ಯಗಳನ್ನ ಮಾಡಲು ನೆಗೆಟಿವಿಟಿ ಆತ್ಮಗಳು ಯಾವಿರ್ತಾವೆ, ಅವುಗಳ ಕಾರ್ಯ ಹೇಗಿರುತ್ತೆ ಮತ್ತು ಸಕಾರಾತ್ಮಕ ನಕಾರಾತ್ಮಕ ಆತ್ಮಗಳ ಮಧ್ಯನ ಪೈಪೋಟಿ ಹೇಗಿರುತ್ತೆ, ಈ ಒಂದು ವಿಚಾರದಲ್ಲಿ ಮನುಷ್ಯನ ಜೀವನ ಕಾರ್ಯ ಹೇಗಿರುತ್ತೆ ಅದನ್ನ ಈ ವಿಡಿಯೋದಲ್ಲಿ ನೋಡೋಣ. ಈಗ ಒಬ್ಬ ಮನುಷ್ಯ ಸ್ವತಃ ನಡಿಬೇಕು ನುಡಿಬೇಕು ಅಂತ ಅಂದ್ರೆ ಈ ರೋಬೋಟ್ ನಡ್ಸೋದಕ್ಕೂ ಕೂಡ ಒಬ್ಬ ಮನುಷ್ಯ ಅಂತಿರ್ತಾನೆ. ರೋಬೋಟ್ ನಿರ್ಮಾಣ ಮಾಡಿದ್ರೆ ಅದನ್ನ ನಡ್ಸೋದಕ್ಕೂ ಅಂತೂ ಒಬ್ಬ ಮನುಷ್ಯ ಅಂತಿರ್ತಾನೆ. ಈಗ ಈ ಮನುಷ್ಯ ಏನಿದೆ, ಜೀವಿತ ಮನುಷ್ಯ ಏನಿದೆ, ಈ ಮನುಷ್ಯನಿಗೆ ಸ್ವಯಂ ಬಲ ಇಲ್ಲ. ನಾನು ಈ ಭೂಮಿ ಮೇಲೆ ಹೇಗ್ ನಡಿಬೇಕು, ಹೇಗ್ ನುಡಿಬೇಕು, ಹೇಗ್ ಆಹಾರ ತಿನ್ಬೇಕು, ಏನ್ ಮಾಡ್ಬೇಕು, ನಾನು ಮನುಷ್ಯನ, ನನ್ನ ದೇಹ ಯಾಕೆ ಬಂತು, ಈ ದೇಹ ಯಾಕೆ ರಚನೆ ಆಗಿದೆ, ಹೇಗ್ ನಡ್ಕೋಬೇಕು, ಮಾತಂದ್ರೇನು, ಅದಕ್ಕೆ ಅರ್ಥ ಏನು, ಆ ಅವ್ರು ಮಾತಾಡಿದ್ರೆ ಅರ್ಥ ಹೇಗ್ ಮಾಡ್ಕೋಬೇಕು, ಇದೆಲ್ಲ ಏನು ಗೊತ್ತಿಲ್ಲ. ಒಂದು ರೀತಿಯಾಗಿ ರಚನೆ ಆಗಿರ್ತಕ್ಕಂಥ ಅಗೋಚರ ಶಕ್ತಿ. ಯಾವ ರೀತಿಯಾಗಿ ನಾನು ರಚನೆ ಆಗಿದ್ದೀನಿ, ಯಾಕೆ ರಚನೆ ಆಗಿದ್ದೀನಿ, ಇದಕ್ಕೆ ಪ್ರಶ್ನೆ ಹುಡ್ಕೋರೇ, ಈ ಪ್ರಶ್ನೆಗೆ ಉತ್ತರ ಹುಡ್ಕೋರೇ ಜಾಸ್ತಿ. ಆ ಉತ್ತರವನ್ನ ಬಲ್ಲವರು ತುಂಬಾ ಕಡಿಮೆ. ಆಧ್ಯಾತ್ಮಿಕ ಹೋಗಿದ್ದವ್ರಿಗೆ ಈ ಉತ್ತರ ಗೊತ್ತಿರುತ್ತೆ. ಹಾಗಿದ್ದ ಮೇಲೆ ಮನುಷ್ಯ ನಾನು ಯಾರು, ನಾನು ಯಾಕೆ ಬಂದಿದ್ದೀನಿ, ನಾನು ಹೇಗ್ ನಡಿಬೇಕು ಅಂತಾನೆ ಗೊತ್ತಿಲ್ಲ ಅಂದ್ಮೇಲೆ ಈ ಒಂದು ಜೀವ ರಾಶಿ ಏನಿದೆ, ಈ ಮನುಷ್ಯ ಎಂಬತಕ್ಕಂಥ ಚಲನಶೀಲ ಸ್ಥಿತಿ ಏನಿದೆ, ಇದು ಸ್ಥಿತಿ, ಇದನ್ನು ನಡೆಸ್ತಕ್ಕಂಥವ್ರು ಇದ್ದಾರೆ, ಅವರು ಸಕಾರಾತ್ಮಕ ಶಕ್ತಿಗಳು, ಸಕಾರಾತ್ಮಕ ದೈವಿಕಗಳು. ಹಾಗಿದ ಮೇಲೆ ಈ ದೈವಿಕ ಶಕ್ತಿ ಒಂದು ಬುದ್ಧಿ ಕೊಡ್ತಾರೆ. ಈಗ ಉದಾಹರಣೆಗೆ ಒಬ್ಬ ಮನುಷ್ಯ ಹುಟ್ಟಿದ ತಕ್ಷಣ ಏನ್ ನಾನು ನೂರು ವರ್ಷ ಇದೇ ರೀತಿಯಾಗಿ ಬದುಕ್ತೀನಿ, ನಾನು ಇದೇ ರೀತಿಯಾಗಿ ಜ್ಞಾನ ಇದೆ ಅಂತೇಳಿ ಅವನು ಸ್ವಯಂ ಅವನನ್ನ ಅವನು ರಚನೆ ಮಾಡ್ಕೊಂಡು, ಅಥವಾ ಅವನು ಏನೋ ಒಂದ್ ಹಿಂಗ್ ಪಟ್ಟಿಯ ಒಂದ್ ಹಿಂಗ್ ಬರ್ಕೊಂಡು ಪ್ರತಿ ದಿನ ತನ್ನನ್ನ ತಾನು ನೋಡೋದಿಲ್ಲ. ಆ ಕರ್ಮಾನುಸಾರವಾಗಿ ಯಾವ್ಯಾವ ಘಟನೆಗಳು ವಿಷಯಗಳು ಆ ಮನುಷ್ಯನ ಜೀವನ ಜೊತೆ ನಡೀಬೇಕು, ಅದಕ್ಕನುಸಾರವಾಗಿ ಆಯಾ ದಿನಗಳಲ್ಲಿ ವಿಷಯ ಉತ್ಪನ್ನ ಮತ್ತು ವಿಷಯದ ದಾಳಿ ಎಂಬತಕ್ಕಂಥದ್ದು ಆಗತ್ತೆ.
ಏನು ವಿಷಯದ ಉತ್ಪನ್ನ. ಉತ್ಪನ್ನ ಅಂದ್ರೆ ಆ ಜೀವ ಸ್ವತಃ ತನ್ನ ಕಾರ್ಯಗಳೇನು ಅಂತ ಉತ್ಪನ್ನ ಮಾಡ್ಕೊಳ್ಳುತ್ತೆ. ಮತ್ತು ದಾಳಿ ಯಾವ ನಕಾರಾತ್ಮಕತೆಯಿಂದ ಹಾನಿ ಉಂಟು ಮಾಡಲು ಅಥವಾ ಬೇರೆ ಕಾರ್ಯವನ್ನು ಮಾಡಿಸಲು, ಆ ದೇಹವನ್ನು ಯುಟಿಲೈಸ್ ಮಾಡ್ಕೊಳ್ಳಲು, ಬಳಸ್ಕೊಳ್ಳಲು, ಆ ದೇಹದಿಂದ ಇನ್ನಿತರ ಕಾರ್ಯಾವಳಿಗಳನ್ನ ಮಾಡಿಸಲು ಅಂಶಗಳನ್ನು, ಸಕಾರಾತ್ಮಕ ಅಂಶಗಳನ್ನ ದಾಳಿ. ಒಂದು ಉತ್ಪತ್ತಿ ಆಗ್ತಕ್ಕಂಥದ್ದು ಸಕಾರಾತ್ಮಕ ಶಕ್ತಿಗಳಿಂದ. ಉತ್ಪತ್ತಿಗೆ ಸಕಾರಾತ್ಮಕ ಶಕ್ತಿಗಳಿಗೆ ಅಧಿಕಾರ ಅವಕಾಶ ಇರೋದು. ಆದ್ರೆ ದಾಳಿ ಮಾಡ್ಲಿಕ್ಕೆ ನಕಾರಾತ್ಮಕ ಆತ್ಮಗಳಿಗೆ ಆ ಕಡೆಯಿಂದ ಅವಕಾಶ ಸಿಗುತ್ತೆ. ಯಾಕೆಂದ್ರೆ ಉತ್ಪತ್ತಿಯನ್ನ ಮಾಡ್ತಕ್ಕಂಥ ಆ ಒಂದು ಈ ಜೀವರಾಶಿಯನ್ನ ನಡೆಸ್ತಕ್ಕಂಥ ವಿಧಿ ಈ ನಿಯಮ ಏನಿದೆ ಇದನ್ನ ನಡೆಸ್ತಕ್ಕಂಥ ಅಧಿಕಾರ ಅವರಿಗಿಲ್ಲ. ಹಾಗಿದ್ದಾಗ ಮನುಷ್ಯನಿಗೆ ಯಾವ ವಿಷಯಗಳು ಬರ್ತಾವ ಅದರನುಸಾರವಾಗಿ ನಡೀತಾನೆ ಅಂದ್ರೆ ಮನುಷ್ಯ ಸ್ವತಃ ಬುದ್ಧಿ ಇಲ್ಲ, ಮನುಷ್ಯ ಸ್ವತಃ ಇಷ್ಟದಂತೆ ನಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದ್ರೂ ಕೂಡ ಈ ಕರ್ಮ ಅನುಸಾರವಾಗಿ ಆ ಸಮಯಕ್ಕೆ ಎಷ್ಟು ಬೇಕೋ ಅಷ್ಟು ಜಾಗೃತಿ ಆಗ್ಬೇಕು. ಯಾಕೆಂದ್ರೆ ಅಹಂ ಬ್ರಹ್ಮಾಸ್ಮಿ ಎಲ್ಲ ಇರುತ್ತೆ, ಆದ್ರೆ ಜಾಗೃತಿ ಇರೋದಿಲ್ಲ. ಈ ಜೀವನಕ್ಕೆ ಏನ್ ಬೇಕು ಆ ಜೀವನದಷ್ಟು ನಡೀತಾರೆ. ಹೀಗಿದ್ದಾಗ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಆತ್ಮಗಳ ಪೈಪೋಟಿ ಆದ್ರೂ ಹೇಗಿರುತ್ತೆ? ಈಗ ಯಾವೊಬ್ಬ ಮನುಷ್ಯ ಏನ್ ಕರ್ಮಫಲ ತಂದಿದ್ದಾನೆ ಅದು ಹೆಚ್ಚಿನ ಮಟ್ಟದ ಹಾನಿ ಆಗದಾಗೆ ನಡ್ಸ್ಕೊಂಡು ಹೋಗ್ಬಿಡ್ತಾರೆ, ಕಷ್ಟ ಆಗೋದಿಲ್ಲ. ಈಗ ಸಮಸ್ಯೆಗಳು ಬಂದಿರುತ್ತೋ ಅದಕ್ಕೆ ಬೇರೆಯವರು ತೊಂದರೆ ಕೊಡೋದಿಲ್ದಿದ್ರೆ ಭಗವಂತ ನಿನ್ನನ್ನು ನೀನ್ ಪಶ್ಚಾತ್ತಾಪ ಮಾಡ್ಕೋ, ನಿನ್ನ ನೀನ್ ಸರಿ ಮಾಡ್ಕೋ, ನಿನ್ನ ಸಮಸ್ಯೆಗಳನ್ನ ತೀರ್ಸು, ಅಂದ್ರೆ ಅದನ್ನ ಮುಕ್ತಾಯ ಮಾಡ್ಕೋ, ನೀನ್ ಚೆನ್ನಾಗಿ ಬದುಕು, ಶುದ್ಧವಾಗಿ ಬದುಕು, ಚೆನ್ನಾಗಿ ಆರಾಮಾಗಿರು, ಸುಖವಾಗಿರು, ಈ ಅವಕಾಶವನ್ನು ಕೊಟ್ಟು ಕಳ್ಸಿದ್ದಾನೆ. ಈಗ ತಪ್ಪು ಮಾಡಿದ್ದವ್ರು ಯಾರು ಇರ್ತಾರೆ, ನನಗೆ ತಪ್ಪು ಮಾಡಿದ್ದೇನೆ ಅಂತ ಗೊತ್ತಾದ್ರೆ ಪೂಜೆ ಕೈಂಕರ್ಯಗಳನ್ನ ಮಾಡ್ತಾನೆ, ಅದಕ್ಕೆ ಭಗವಂತ ವ್ಯವಸ್ಥೆ ಇಟ್ಟಿದ್ದಾನೆ. ದಾನ ಧರ್ಮಾದಿಗಳನ್ನ ಮಾಡ್ತಾನೆ, ಅದಕ್ಕೆ ಭಗವಂತ ವ್ಯವಸ್ಥೆ ಇಟ್ಟಿದ್ದಾನೆ. ಹೋಮ ಹವನವನ್ನು ಮಾಡ್ತಾನೆ, ಇತ್ಯಾದಿ ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಾನೆ, ಪೂಜೆಯನ್ನು ಮಾಡ್ತಾನೆ, ನಿರಂತರ ಮಂತ್ರ ಪಾಠವನ್ನು ಮಾಡ್ತಾನೆ, ಭಗವಂತನನ್ನ ಸ್ಮರಣೆ ಮಾಡುದು. ನನ್ನಿಂದ ಏನಿಲ್ಲ, ಭಗವಂತನ ಹೆಸರು ಹೇಳಿದ್ರೆ ಏನಂತ, ನಾನು ನಿನ್ನನ್ನು ಸ್ಮರಣೆ ಮಾಡ್ತೇನೆ, ನನ್ನ ಆಗಿರ್ತಕ್ಕಂಥ ತಪ್ಪನ್ನ ಕ್ಷಮಿಸು, ನನ್ನಿಂದ ಆಗಿರ್ತಕ್ಕಂಥ ಕ್ಷಪ ತಪ್ಪನ್ನ ಕ್ಷಮಿಸು, ನಾನು ಇನ್ನೊಂದು ಜೀವರಾಶಿಗೆ ಯಾವುದೋ ಯಾವ ಕಾಲದಲ್ಲೂ ಹೇಗೋ ತಪ್ಪು ತೊಂದರೆ ಕೊಟ್ಬಿಟ್ಟಿದ್ದೀನಿ, ಹಾನಿ ಉಂಟು ಮಾಡಿದ್ದೀನಿ, ಏ ಭಗವಂತ ಶಿವಪ್ಪನ ಹೆಸರು ಹೇಳ್ಕೊಂಡು ಓಂ ನಮಃ ಶಿವ ಓಂ ನಮಃ ಶಿವಾಯ ಅಂದ್ರೆ ನನ್ನ ಸ್ಮರಣೆ ಮಾಡ್ತಾರೆ. ಅದನ್ನೆಲ್ಲ ಕೂಡ ವಿಶ್ಲೇಷಣೆ ಮಾಡ್ಲಿಕ್ಕೆ ಈ ಜನ್ಮಕ್ಕೆ ಗೊತ್ತಾಗದೆ ಇರ್ಬೋದು, ಆದ್ರೆ ಜೀವ ನಾನು ಯಾವ ಮೂಲದಿಂದ ಬಂದಿದ್ದೇನೆ ಅಂತ ಗೊತ್ತಿರುತ್ತೆ. ಅದರಿಂದಾಗಿ ಓಂ ನಮಃ ಶಿವ ಓಂ ನಮಃ ಶಿವ ಓಂ ನಮಃ ಶಿವಾಯ ಅಂತ ಶಿವಪ್ಪನನ್ನ ಧ್ಯಾನವನ್ನು ಮಾಡಿದಂತ ಪಕ್ಷದಲ್ಲಿ ಆಗೇನಾಗುತ್ತೆ ನೋಡು, ನಾನು ನಿನ್ನನ್ನು ಸ್ಮರಣೆ ಮಾಡ್ತಾ ಇದ್ದೇನೆ, ನನ್ನಿಂದ ಆಗಿರೋ ತಪ್ಪನ್ನ ಕ್ಷಮಿಸು, ನನ್ನಿಂದ ಯಾರಿಗೆ ಹಾನಿಯಾಗಿದೆ ಅವ್ರಿಗೆ ಒಳಿತ್ ಮಾಡು, ನನಗೂ ಕೂಡ ಒಳಿತ್ ಮಾಡು ಅಂತ ಪ್ರಾರ್ಥನೆ ಮಾಡ್ತಕ್ಕಂಥ ವಿಧಾನನೇ ಮಂತ್ರ ಜಪ. ಈ ಮಂತ್ರದಲ್ಲಿ ಏನಾಗುತ್ತೆ, ಭಗವಂತನ ವರ್ಣನೆ ಇರುತ್ತೆ, ಭಗವಂತ ಕಾರ್ಯ ಮಾಡ್ತಕ್ಕಂಥದ್ದಿರುತ್ತೆ, ಭಗವಂತನ ಹೆಸರು ಇರುತ್ತೆ. ಇದು ಬಿಟ್ರೆ ಪರಿಹಾರ ಆಗ್ತಕ್ಕಂಥ ಔಷಧಿ ಏನಾರು ಅದ್ರಲ್ಲಿ ಇದೆಯಾ ಹೇಳಿ ನೋಡೋಣ? ಏನಿಲ್ಲ. ಔಷಧಿ ಅಂದ್ರೇನು? ಭಗವಂತ ನನ್ನಿಂದ ಒಂದು ತಪ್ಪಾಗಿದೆ, ನನ್ನನ್ನು ಕ್ಷಮಿಸು, ನನ್ನಿಂದ ಯಾವ ಜೀವಕ್ಕೆ, ಎಲ್ಲಾ ನಿನ್ನ ಸಂತಾನವೇ, ನನ್ನಿಂದ ನಿನ್ನ ಯಾವ ಜೀವಕ್ಕೆ ಹಾನಿಯಾಗಿದೆ, ಹ ಅದಕ್ಕೆ ಒಳಿತ್ ಮಾಡು, ನಾನು ನಿನ್ನನ್ನು ಸ್ಮರಣೆ ಮಾಡ್ತಾ ಇದ್ದೇನೆ. ಇದೇ ವಿಧಾನ ಭಕ್ತಿ ಆಚರಣೆ ಮಾಡ್ತಕ್ಕಂಥದ್ದು.
ನಾಮಸ್ಮರಣೆ ಮಾಡ್ತಕ್ಕಂಥದ್ದು, ಸ್ತೋತ್ರ ಮಂತ್ರ ಪಠನೆಯನ್ನ ಮಾಡ್ತಕ್ಕಂಥದ್ದು, ಅದರಲ್ಲಿ ವಾಗ್ದಾನ ವಾಕ್ಯ ವಿಶೇಷ ಈ ರೀತಿಯಾಗಿರುತ್ತೆ. ಅದ್ ಬಿಟ್ರೆ ಯಾವುದೇ ಔಷಧಿ, ಈಗ ದೇಹಕ್ಕೆ ಕೊಡ್ತಕ್ಕಂಥ ಔಷಧಿ ರೀತಿಯಾಗಿರೋದಿಲ್ಲ. ಆಗ ಭಗವಂತನಿಗೆ ತಲುಪಿದ್ರೆ, ಆ ಸ್ಮರಣೆಯನ್ನು ಮಾಡ್ತಾ ಇದ್ರೆ ಅಂತ ಸಂದರ್ಭದಲ್ಲಿ ಏನು ಪರಿಹಾರವನ್ನು ಕೊಡ್ತಾರೆ. ಅದನ್ನ ಪಶ್ಚಾತ್ತಾಪಕ್ಕೆ, ಆದ್ರೆ ಅದನ್ನ ತಪ್ಪಿ ನಡಿಬಾರ್ದು. ಯಾವಾಗ ಅವಕಾಶ ಕೊಡ್ತಾರೆ, ಕ್ಷಮಿಸ್ತಾರೆ, ಆಗ ತಪ್ಪಿ ನಡಿಬಾರ್ದು. ಈ ರೀತಿಯಾಗಿ ಯಾರು ಪ್ರಾರ್ಥನೆ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಪರಿಹಾರ ಆಗ್ತಾ ಬರುತ್ತೆ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನು, ನೆಗೆಟಿವಿಟಿ ಪಾಸಿಟಿವಿಟಿ ಯಾವ ರೀತಿಯಾಗಿ ಕಾರ್ಯವೈಖರಿಯನ್ನ ಮಾಡ್ತಾರೆ, ಪೈಪೋಟಿ ಹೇಗಿರುತ್ತೆ. ಈಗ ಸಕಾರಾತ್ಮಕ ಈಗ ಪೂಜೆ ಕೈಂಕರ್ಯಗಳನ್ನ ಏನು ತೊಂದರೆ ಇಲ್ಲದೆ ಇದ್ರೆ ಆರಾಮ್ಸೆ ಪೂಜೆ ಕಾರ್ಯವನ್ನು ಮಾಡ್ಕೊಂಡು ಪಶ್ಚಾತ್ತಾಪ ಮಾಡ್ಕೊಂಡು ಆ ಸಮಸ್ಯೆಗಳನ್ನ ತೀರ್ಸ್ಬಿಡ್ತಾರೆ, ಆರಾಮಾಗಿರ್ತಾರೆ, ಸುಖದಾಯಕವಾಗಿರುತ್ತೆ. ಆದ್ರೆ ಅದು ಇರೋದಕ್ಕೆ ಬಿಡೋದಿಲ್ಲ. ಯಾರು? ಅನ್ಯ ನಕಾರಾತ್ಮಕ ಆತ್ಮಗಳೇನ್ ಮಾಡ್ತಾವೆ, ಆ ಮನುಷ್ಯ ಪರಿಹಾರ ಮಾಡ್ಕೋತ ನೀವು ಎಷ್ಟು ಜನನ ನೋಡಿ ವಿಡಿಯೋದಲ್ಲಿ ಆ ಎಷ್ಟು ಜನ ಕಮೆಂಟ್ ಮಾಡಿರ್ತಾರೆ, ನಾವು ಪೂಜೆ ಮಾಡೋಣ ಅಂತೀವಿ, ಆಗೋದೇ ಇಲ್ಲ. ಪಾಪ ಅವ್ರಿಗೆ ಮನ್ಸಿರುತ್ತೆ, ಬಿಡೋದಿಲ್ಲ. ಯಾವುದು? ನೆಗೆಟಿವಿಟಿ ದಾಳಿ. ಆ ಸಂದರ್ಭದಲ್ಲಿ ರಕ್ಷಣೆ ಮಾಡೋರು ಯಾರು? ಪಾಸಿಟಿವಿಟಿ ಶಕ್ತಿಗಳು, ಸಕಾರಾತ್ಮಕ ನಮ್ಮ ಪೂರ್ವಜ ಶ್ರೇಷ್ಠರು. ಪೂರ್ವಜ ಶ್ರೇಷ್ಠರು ಅಂತ ಅಂದ್ರೆ ಈಗ ಸತ್ತೋಗಿರ್ತಕ್ಕಂಥ ದೇಹ ಹೊಂದಿದ್ರಲ್ಲ ಅವರು ಅಂತ ಅಲ್ಲ, ಅವರು ನಮ್ಮ ಪೂರ್ವಜರು, ಪಿತೃಗಳು. ಆದ್ರೆ ಅವರಿಗೂ ಮಿಗಿಲಾಗಿ ಮಿಗಿಲಾಗಿ ಇದ್ದಾರಲ್ಲ, ಮೊದಲು ಮೊದಲು ದೊಡ್ಡ ಶಕ್ತಿಯಾಗಿದ್ದಾರೆ. ಸೂರ್ಯದೇವನಿಗಿಂತ ಇನ್ನೂ ಕೂಡ ಹೆಚ್ಚಿನ ದೊಡ್ಡ ಶಕ್ತಿಯಾಗಿದ್ದಾರೆ ಅವ್ರು ನಮ್ಮ ಪೂರ್ವಜ ಶ್ರೇಷ್ಠರು. ಅಂದ್ರೆ ಆತ್ಮಕ್ಕೆ ಸಂಬಂಧಪಟ್ಟಂತೆ, ದೇಹಕ್ಕೆ ಸಂಬಂಧಪಟ್ಟಂತ ಅಲ್ಲ. ಅವರ ಯಾವುದೋ ಒಂದು ಕಾಲದಲ್ಲಿ ಹೇಗೋ ಹುಟ್ಟಿರ್ಬೋದು, ಋಷಿ ಮುನಿ ಈ ತರ ಏನೋ ಒಂದು ಉಟ್ಕೊಂಡಿರ್ಬೋದು ಅವ್ರು, ರಾಜನ್ ರೀತಿಯಾಗಿ ಋಷಿ ಮುನಿ ರೀತಿಯಾಗಿ ಏನೋ ಒಂದು ಹುಟ್ಟಿರ್ಬೋದು. ಅಥವಾ ಹುಟ್ಟದಲ್ಲೇ ಅವರನ್ನು ಕೂಡ ರಾಜರನ್ನ ಋಷಿ ಮುನಿಗಳನ್ನು ಕೂಡ ನಡೆಸಿರ್ಬೋದು. ಆ ತರ ದೊಡ್ಡ ಶಕ್ತಿಗಳು ನಮ್ಮ ಪೂರ್ವಜ ಶ್ರೇಷ್ಠರು. ಅವ್ರೇನ್ ಮಾಡ್ತಾರೆ, ಈಗ ಇದು ಪರಿಹಾರ ಮಾಡ್ಕೋಬೇಕು ಅಂತ ಬಯಸ್ತಾ ಇದ್ರೆ ಅದಕ್ಕೋಸ್ಕರ ಹೇಗಾದ್ರೂ ಅನುಕೂಲ ಮಾಡ್ಕೊಡ್ಬೇಕು ಅನ್ನೋ ಕಾರಣಕ್ಕೆ ನೆಗೆಟಿವಿಟಿ ಯಾವ್ದಿರ್ತವೆ ಅದು ಅವುಗಳನ್ನ ತಡಿತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಈ ಈಗಲ್ಲ, ಈ ಒಂದು ಮಾರ್ಗದಲ್ಲಿ ಅದಕ್ಕೆ ಯಾರ ಮೂಲಕನಾದ್ರೂ ಜ್ಞಾನನೋ ಅನುಕೂಲನೋ ಅಥವಾ ಸಂಪರ್ಕನೋ ಹಣದ ಅನುಕೂಲನೋ ಪ್ರಯಾಣದ ಅನುಕೂಲನೋ ದೇವಸ್ಥಾನದ ದರ್ಶ ದೇವಸ್ಥಾನದಲ್ಲಿ ದೇವರ ದರ್ಶನನೋ ಮಂತ್ರ ಜಪ ಮಾಡಿಸೋದು ಇತ್ಯಾದಿ ಕಾರ್ಯಾವಳಿಗಳನ್ನ ಅವರು ಮಾಡಿಸ್ತಾರೆ. ಇದಕ್ಕೂ ಕೂಡ ಅಡಚಣೆ, ಬೇರೆ ಏನಿಲ್ಲ. ಇಲ್ಲೆಲ್ಲವೂ ಕೂಡ ಹೋರಾಟ ಎಂಬತಕ್ಕಂಥದ್ದೇನಾದ್ರೂ ನಡೀತಾ ಇರುತ್ತೆ, ಪೈಪೋಟಿ ಎಂಬತಕ್ಕಂಥದ್ದೇನಾದ್ರೂ ನಡೀತಾ ಇದ್ರೆ ಯಾರೂ ಕೂಡ ಆಯುಧಗಳನ್ನ ತಂದಿಟ್ಕೊಂಡು ಯುದ್ಧ ಮಾಡೋದಿಲ್ಲ. ಸಕಾರಾತ್ಮಕ ನಕಾರಾತ್ಮಕ ಇಬ್ರು ಆಯುಧಗಳನ್ನ ತಂದು ಯುದ್ಧ ಮಾಡೋದಿಲ್ಲ. ಬದಲಿಗೆ ಆಯುಧಕ್ಕಿಂತನೂ ಆಯುಧಕ್ಕಿಂತನೂ ಹರಿತವಾದಂತಹ ನಿರ್ಧಾರಕ್ಕೆ ಕಾರಣವಾಗುವ ಸಂಕಲ್ಪಗಳು, ಸಂಕಲ್ಪವೇ ಶಕ್ತಿ. ಹ ಸಂಕಲ್ಪಗಳೇನ್ ಕೊಡ್ತಾರೆ? ವಿಚಾರಧಾರೆಗಳು. ಯಾವ ವಿಚಾರಧಾರೆ? ಇವತ್ತು ಒಬ್ಬ ಮನುಷ್ಯ ಇರ್ತಾನೆ, ಆ ನಾನು ಬಿಸ್ನೆಸ್ ಮಾಡ್ಬೇಕು, ನನ್ನ ಹೆಸರು ಮಾಡ್ಬೇಕು, ಕೀರ್ತಿ ಮಾಡ ಕೀರ್ತಿ ಪಡ್ಕೋಬೇಕು, ಸ್ಥಾನಮಾನ ಪಡಿಬೇಕು, ಹಿರಿಮೆ ಗಿರಿಮೆ ಪಡಿಬೇಕು. ಇದೇನು ಪುರುಷ ಶಿಷ್ಯರು ಕೊಡ್ತಕ್ಕಂಥ ಸಕಾರಾತ್ಮಕ. ಒಬ್ಬ ನಕಾರಾತ್ಮಕ ಆತ್ಮಗಳ ದಾಳಿ ಇರುತ್ತೆ. ಯಾವ ರೀತಿಯಾದ ಸಂಕಲ್ಪ ವಿಷಯಗಳನ್ನ ಕೊಡ್ತಾರೆ, ನಾನು ಕೊಲೆಗಾರನಾಗ್ಬೇಕು, ನಾನು ದೊಡ್ಡ ಕಳ್ಳ ಆಗ್ಬೇಕು, ನಾನು ನೋಡಿದ್ರೆ ಎಲ್ಲ ಹೆದರ್ಬೇಕು, ನಾನು ಅವನ ತಲೆಗೆ ಹೊಡಿಬೇಕು, ನಾನು ಕಳ್ತನ ಮಾಡ್ಬೇಕು, ನಾನು ಮೋಸ ಮಾಡ್ಬೇಕು ಅಂತಾನೆ. ಯಾರೋನೋ ನಕಾರಾತ್ಮಕ ಆತ್ಮದ ಸಂಕಲ್ಪಗಳಿಗೆ ಪ್ರಭಾವಗಳಿಗೆ ಒಳಗಾಗಿರ್ತಕ್ಕಂಥವ್ನು. ಹೀಗಿದ್ದಾಗ ನೀವು ಇಲ್ಲಿ ಪತ್ತೆ ಮಾಡಿ ಯಾವ ರೀತಿಯಾಗಿ ಸಕಾರಾತ್ಮಕ ನಕಾರಾತ್ಮಕ ಕಾರ್ಯಗಳು ಮಾಡ್ತಾ ಪೈಪೋಟಿ ಹೇಗಿರ್ತಾವೆ. ಇವರು ಸಕಾರಾತ್ಮಕ ಕೊಟ್ರು, ಇವ್ರು ಕಾರ್ಯ ಮಾಡೋದಕ್ಕೆ ಮುಂಚೆ ನಕಾರಾತ್ಮಕ ಸಂಕಲ್ಪಗಳನ್ನ ಕೊಟ್ಟು ಏನ್ ಮಾಡ್ತಾವೆ, ಆ ಮನುಷ್ಯರ ಬುದ್ಧಿಯನ್ನ ಬದಲಿಸ್ತಾವೆ. ಆ ಸಂದರ್ಭದಲ್ಲಿ ಬುದ್ಧಿ ಬದಲಿಸಿದಾಗ ಏನೇನಾಗುತ್ತೆ, ಮನುಷ್ಯ ಯಾವ ಕಾರ್ಯ ಮಾಡ್ಬೇಕು ಅದನ್ನ ಮಾಡೋದಿಲ್ಲ. ಆ ಕುಟುಂಬದಲ್ಲಿ ಇದ್ರೂ ಕೂಡ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು, ಅಪ್ಪ ಅಮ್ಮ, ಆ ದೊಡ್ಡಪ್ಪ ಚಿಕ್ಕಪ್ಪ, ಬಂಧು ಬಳಗ ಇವ್ರ ಜೊತೆ ಸರಿಯಾದ ರೀತಿಯಾಗಿ ವರ್ತನೆ ಮಾಡೋದಿಲ್ಲ. ಈ ಭೂಮಂಡಲದಲ್ಲಿ ಮನುಷ್ಯ ವರ್ಗದಲ್ಲಿ ನಾವು ಎಷ್ಟೆಷ್ಟು ಸಮಸ್ಯೆಗಳನ್ನ ನೋಡ್ತಾ ಇದ್ದೀವಿ, ಘಟನೆಗಳನ್ನ ನಾವು ನೋಡ್ತಾ ಇದ್ದೇವೆ, ಅದೆಲ್ಲ ಇದೇ ರೀತಿಯಾಗಿ ಆಗ್ತಾ ಇರೋದು. ನಕಾರಾತ್ಮಕ ಆಚರಣೆಗಳು ಎಲ್ಲೆಲ್ಲಿದ್ದಾವೆ ಅಲ್ಲೆಲ್ಲ ಕೂಡ ನಕಾರಾತ್ಮಕ ಆತ್ಮಗಳ ದಾಳಿ ಇದೆ. ಎಲ್ಲಿ ಸಕಾರಾತ್ಮಕ ಕಾರ್ಯ ಮಾಡ್ತಾರೆ ಅಲ್ಲೆಲ್ಲ ಸಕಾರಾತ್ಮಕ ಆತ್ಮಗಳ, ಸಕಾರಾತ್ಮಕ ಶ್ರೇಷ್ಠರ ಆ ಒಂದು ಆಶೀರ್ವಾದ ಇದೆ, ಮಾರ್ಗದರ್ಶನ ಇದೆ, ದೃಷ್ಟಿ ಇದೆ. ಯಾವ್ದಾದ್ರು ಒಂದು ತೀರ್ಮಾನ ಆಗ್ಬೇಕು, ವಿಷಯ ಆಗ್ಬೇಕು, ಎಂಥದಾರ ಆಗ್ಬೇಕು, ಕೇಳ್ಬೇಕು, ಮಾಡ್ಬೇಕು ಅಂತ ಸಂದರ್ಭದಲ್ಲಿ ಏನ್ ಮಾಡಿ ಸಕಾರಾತ್ಮಕ ಶಕ್ತಿಗಳು ಈ ರೀತಿಯಾಗಿ ಈ ರೀತಿಯಾಗಿ ಕಾರ್ಯವೈಖರಿಯನ್ನು ಮಾಡು ಅಂತ ಹೇಳ್ತಾ, ಅದು ನಕಾರಾತ್ಮಕ ಶಕ್ತಿ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ಸಂಕಲ್ಪವನ್ನು ಕೊಡ್ತಾರೆ, ಮತ್ತೆ ಸಮಸ್ಯೆಗಳನ್ನ ಮುಂದುವರಿಸ್ತಕ್ಕಂಥ ವಿಧಾನಕ್ಕೆ ಇಡ್ತಾರೆ. ಈ ರೀತಿಯಾಗಿ ನೀವು ಕುಟುಂಬದಲ್ಲಿ ತಗೊಳ್ಳಿ, ಸಾಮಾಜಿಕವಾಗಿ ತಗೊಳ್ಳಿ, ರಾಜಕೀಯ ವಿಭಾಗದಲ್ಲಿ ತಗೊಳ್ಳಿ, ಯಾವ ಯಾವ ಮನುಷ್ಯರ ಜೊತೆ, ಧಾರ್ಮಿಕ ವಿಭಾಗ, ಎಲ್ಲಾ ವಿಭಾಗ ಮನುಷ್ಯನ ಎಲ್ಲಾ ವಿಭಾಗನೂ ತಗೊಳ್ಳಿ, ಯಾವುದೇ ವಿಭಾಗದಲ್ಲಿ ಕಾರ್ಯ ಮಾಡ್ತಾ ಇರ್ಬೋದು, ಎಲ್ಲ ವಿಭಾಗದಲ್ಲೂ ಕೂಡ ಕಾರ್ಯಾಚರಣೆ ನಡೀತಾ ಇರ್ತಕ್ಕಂಥದ್ದು ಇದೇ ರೀತಿಯಾಗಿ. ನಮ್ಮ ಸಕಾರಾತ್ಮಕ ಪೂರ್ವಜ ಶ್ರೇಷ್ಠರು ಏನ್ ಮಾಡ್ತಾರೆ, ಸಕಾರಾತ್ಮಕವಾಗಿ ಬದುಕಿ, ಈ ರೀತಿ ಕಾರ್ಯ ಮಾಡಿ, ಈ ರೀತಿ ಪರಿಹಾರ ಮಾಡ್ಕೊಳ್ಳಿ, ಈ ರೀತಿ ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸ್ಕೊಳ್ಳಿ, ಈ ರೀತಿಯಾದಂಥ ಕಾರ್ಯ ಮಾಡ್ಬೇಕು, ಸಿದ್ಧಿ ಶಕ್ತಿ ಪಡಿಬೇಕು, ಇಂಥ ಶ್ರಮ ಪಡ್ಬೇಕು, ಯೋಗ್ಯವಾಗಿ ನಡೀರಿ, ಶಿಸ್ತುಬದ್ಧವಾಗಿ ನಡೀರಿ, ಧಾರ್ಮಿಕವಾಗಿ ನಡೀರಿ, ಭಗವಂತನ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಮರೆಯದಿರಿ. ಈ ತರದ ಸಕಾರಾತ್ಮಕ ಸದ್ಗುಣಗಳನ್ನ, ವಿಷಯಗಳನ್ನ, ಶಕ್ತಿಯನ್ನು ಕೊಡ್ತಾರೆ. ಆದ್ರೆ ನಕಾರಾತ್ಮಕ ಅವ್ರು ಏನ್ ಕೊಡ್ತಾರ ಅದಕ್ಕೆ ಹೇಗಾದ್ರೂ ಸರಿ ಆ ಅಡಚಣೆಯನ್ನು ಉಂಟು ಮಾಡೋದು, ಸಂಕಲ್ಪವನ್ನು ಕೊಡೋದು, ದೊಡ್ಡ ದೊಡ್ಡ ಸಮಸ್ಯೆಗೆ ಗುರಿ ಮಾಡೋದು. ಈಗ ಎಷ್ಟೆಷ್ಟು ಜನ ತನ್ನನ್ನ ತಾನು ಶಾಂತಿಯುತವಾಗಿ ನಿಯಂತ್ರಿಸಿಲ್ಲ, ಅವರೇ ಹಾಳಾಗಿರೋದು. ಯಾಕೆಂದ್ರೆ ಸದಾ ಸಕಾರಾತ್ಮಕ ಶಕ್ತಿಗಳಿರ್ತಾರೆ, ಸದಾ ನಕಾರಾತ್ಮಕ ಶಕ್ತಿಗಳಿರ್ತಾವೆ. ಯಾರು ತನ್ನನ್ನ ತಾನು ಶಾಂತಿಯುತವಾಗಿ ನಡೆಸ್ಕೊಂಡಿಲ್ಲ, ಅವಸರದಲ್ಲಿ ಹೋಗಿ ಯಾರಿಗಾದ್ರೂ ಹಾನಿ ಮಾಡ್ತಾರೆ, ತೊಂದರೆ ಮಾಡ್ತಾರೆ, ಬಾಧೆ ಮಾಡ್ತಾರೆ, ಯಾವ್ಯಾವ್ದೋ ರೂಪದಲ್ಲಿ ಇರ್ಬೋದು. ಭ್ರಷ್ಟಾಚಾರನೋ, ಕಳ್ತನನೋ, ಮೋಸನೋ, ಹೊಡೆಯೋದು, ಹಣ ಕೀಳೋದು, ಆಸ್ತಿ ಕೀಳೋದು, ಹೆಣ್ಮಕ್ಳಿಗೆ ಸಮ ಹೆಣ್ಮಕ್ಳಿಗೆ ಸಮಸ್ಯೆ, ಗಂಡ್ಮಕ್ಳಿಗೆ ಸಮಸ್ಯೆ, ಮಕ್ಳಿಗೆ ಸಮಸ್ಯೆ, ವಯಸ್ಕಾದವ್ರಿಗೆ ಸಮಸ್ಯೆ, ಎಂತದ್ನೇ ಕೊಟ್ಟಿರ್ಬೋದು. ಅದೆಲ್ಲ ಇದೇ ಕಾರಣಕ್ಕೆ ಆಗೋದು. ಅದರಿಂದಾಗಿ ಸಂಕಲ್ಪವೇ ಶಕ್ತಿ. ಸಕಾರಾತ್ಮಕ ಕೊಟ್ಟಿದ್ದಾಗ ಅದನ್ನ ನಡ್ಸ್ಲಿಕ್ಕೆ ಬಿಡೋದಿಲ್ಲ. ಎಷ್ಟೆಷ್ಟೋ ಜನ ಪೂಜೆ ಕೈಂಕರ್ಯಗಳ ಮಾಡ್ಲಿಕ್ಕೆ ಆಗೋದಿಲ್ಲ, ಎದ್ದೇಳ್ಲಿಕ್ಕೆ ಆಗೋದಿಲ್ಲ, ಮಾತಾಡ್ಲಿಕ್ಕೆ ಆಗೋದಿಲ್ಲ. ಅಂತ ಪರಿಸ್ಥಿತಿಗೆಲ್ಲ ಅಂತ ದಾಳಿಯನ್ನ ಮಾಡಿರ್ತಾರೆ. ಈ ರೀತಿಯಾಗಿ ಪೈಪೋಟಿಗಳು ಎಂಬತಕ್ಕಂಥದ್ದು ನಡೀತಾ ಇರುತ್ತೆ. ಸಕಾರಾತ್ಮಕ ಶಕ್ತಿಗಳು ಧಾರ್ಮಿಕವಾಗಿದ್ರೆ ಕೈ ಬಿಡೋದಿಲ್ಲ, ಒಂದಲ್ಲ ಒಂದು ಮಾರ್ಗದಲ್ಲಿ ಅವರನ್ನ ಕೈ ಹಿಡಿತಾರೆ. ಅದಕ್ಕೆ ಸಮಯ ಹಿಡಿಯುತ್ತೆ. ಅದಕ್ಕೆ ನಾವು ಭಗವಂತನ ದೇವಸ್ಥಾನಕ್ಕೆ ಹೋಗಿ ಬಂದ ತಕ್ಷಣ ನಮಗ್ ಪರಿಹಾರ ಆಗ್ಬೇಕು ಅಂತಾರೆ. ನಿಮ್ಮನ್ನ ನೀವು ತಿಳ್ಕೊಳ್ದೇ ಇದ್ರೆ, ಪರಿಸ್ಥಿತಿ ನೀವು ತಿಳ್ಕೊಳ್ದೇ ಇದ್ರೆ ಭಗವಂತನನ್ನು ದೂಷಿಸ್ತೀರಾ. ನೀವ್ ಯಾವಾಗ ಭಗವಂತನ ದೂಷಿಸ್ತೀರಾ ಅಂತ ಸಂದರ್ಭದಲ್ಲಿ ಫಲ ಲಭ್ಯ ಆಗೋದಿಲ್ಲ, ಪರಿಹಾರ ಲಭ್ಯ ಆಗೋದಿಲ್ಲ, ರಕ್ಷಣೆ ಲಭ್ಯ ಆಗೋದಿಲ್ಲ, ಭಾಗ್ಯಗಳು ದೊರೆಯೋದಿಲ್ಲ, ನಿಮ್ಮ ಇಷ್ಟಾರ್ಥಗಳು ನೆರವೇರೋದಿಲ್ಲ, ನಿಮಗ್ ಶಕ್ತಿ ಲಭ್ಯ ಆಗೋದಿಲ್ಲ. ಬದುಕೋದಿಕ್ಕೆ ಈ ಜೀವ ಎಂತಕ್ಕಂಥದ್ದೇನಿದೆ ಇದು ನೀವೇನು ಅಂತಾನೆ ನಿಮಗೆ ಗೊತ್ತಿಲ್ಲ. ಈ ಅಗಾಧವಾದ ಶಕ್ತಿಯನ್ನು ನಡ್ಸೋದ್ರ ಬಗ್ಗೆ ಕೂಡ ನಿಮಗೆ ಗೊತ್ತಿಲ್ದಲೆ ನಿಮ್ಮ ಪಾಡಿಗೆ ನೀವು ಒಂಟಿಯಾಗಿ ಉಳಿತಕ್ಕಂಥದ್ದಾಗುತ್ತೆ. ನಿಮ್ಮ ಹಣೆ ಬರದಲ್ಲಿ ಏನಿರುತ್ತೆ ಅದನ್ನ ನಡೀತಕ್ಕಂಥದ್ದಾಗುತ್ತೆ. ಅದರಿಂದಾಗಿ ನನಗೆ ದಿಢೀರನೆ ಬೇಕು ಅಂತಂದ್ರೆ ದಿಢೀರನೆ ಬೇಕಾದ್ರೆ ನಿಮ್ಮನ್ನು ತಿಳ್ಕೊಳ್ಳಿ. ನೀವು ಭಗವಂತನಿಂದ ದಿಢೀರನೆ ಪರಿಹಾರ ಬೇಕು ಅಂದ್ರೆ ಅನುಕೂಲ ಬೇಕು, ಪರಿಹಾರ ನಮ್ಗೆ ಸಮಸ್ಯೆಗಳು ನಿವಾರಣೆ ಮಾಡ್ಬೇಕು ಭಗವಂತ ಅಲ್ವಾ ಅನ್ನೋದಾದ್ರೆ ನೀವು ಕೂಡ ಮನುಷ್ಯ, ನೀವೇನು ಕಡಿಮೆ ಅಲ್ಲ. ಅದರಿಂದಾಗಿ ನಿಮ್ಮನ್ನು ಕೂಡ ದಿಢೀರನೆ ನೀವು ತಿಳ್ಕೊಬೇಕು. ನೀವ್ಯಾರು, ಏನು, ಎಂತು. ಈ ಚಲನಶೀಲ ಎರಡು ಕಾಲಿದೆ, ಬೇಕಾದ್ರೆ ಎರಡು ಕಂಬಕ್ಕೆ ಏಣಿ ತಗೊಳ್ಳಿ, ಆ ಏಣಿ ಇದೆಯಲ್ಲ ಅದಕ್ಕೂ ಎರಡು ಕಾಲಿದ್ದಾವೆ, ಅದನ್ನ ಬೇಕಾದ್ರೆ ನಿಮ್ಮಂತ ನಡ್ಸಿ ನೋಡೋಣ ಆಗುತ್ತೇನ? ಎರಡು ಏಣಿ, ಕಬ್ಬಣದ್ದೋ ಮರದ್ದೋ ಯಾವ್ದಾದ್ರು ಸರಿಯೇ, ಅದನ್ನ ಇಟ್ಬಿಟ್ಟು ನಡ್ಸಿ ಹೋಗಿ ನಡ್ಕೋಗೋಣ, ಎರಡು ಕಾಲಿದ್ದಾವೆ ಅದಕ್ಕೆ, ಅದ್ ನಡ್ಕೋಕ್ಕಾಗಲ್ಲ, ಬಿದೋಗುತ್ತೆ. ಆದ್ರೆ ನೀವು ನಡೀತೀರ, ಅದ್ ಹೇಗೆ? ಆ ಥರ ಶಕ್ತಿ ಹೇಗೆ ಬಂತು ನಿಮಗೆ? ಲಭ್ಯಗೊಳಿಸ್ತವ್ರು ಯಾರು? ನೀವೇ ಎರಡು ಕಾಲಲ್ಲಿ ನಿಂತ್ಕೋಬೇಕು, ಏಣಿ ತರ ನೀವು ಬಿದ್ದೋಗ್ಬೇಕು. ನೀವು ಬಿದ್ದೋಗಲ್ಲ, ಆದ್ರೂ ಕೂಡ ಗುರುತ್ವಾಕರ್ಷಣ ಬಲ ಅಂದ್ರೆ ಮರಕ್ಕೂ ಇದೆ, ಮರದ ಏಣಿಗೂ ಇದೆ, ಕಬ್ಬಿಣದ ಏಣಿಗೂ ಇದೆ ಗುರುತ್ವಾಕರ್ಷಣ ಬಲ. ಹಾಗಾದ್ರೆ ಅದ್ಯಾಕೆ ನಡೆಯಲ್ಲ? ಹಾಗಾಗಿ ನಿಮ್ಮನ್ನ ನೀವು ಪಟ್ ಅಂತ ತಿಳ್ಕೊಬೇಕು. ಅದರಿಂದಾಗಿ ಯಾರ ದೇವಸ್ಥಾನಕ್ಕೆ ಹೋಗ್ತೀರಾ, ಪೂಜೆ ಕೈಂಕರ್ಯಗಳನ್ನ ಮಾಡ್ತೀರಾ, ಭಗವಂತನನ್ನ ನೀವು ನಂಬಿ ಶರಣಾಗ್ಲಿಕ್ಕೆ ಹೋಗ್ತೀರಾ, ತಕ್ಷಣದಲ್ಲಿ ನಿಮಗೆ ಪರಿಹಾರ ಬೇಕು ಅಂದ್ರೆ ನಿಮ್ಮನ್ನು ತಿಳ್ಕೊಂಡು ಆಮೇಲೆ ಭಗವಂತನನ್ನ ದೂಷಿಸ್ತಕ್ಕಂಥದ್ದು ನಡೀತಕ್ಕಂಥ ಕಾರ್ಯವನ್ನು ಮಾಡಿ. ಯಾಕೆಂದ್ರೆ ನೀವು ಅಗಾಧ ಶಕ್ತಿ, ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ಳಿಕ್ಕೆ ನಿಮ್ಗೆ ಎಷ್ಟು ಸಮಯ ಅವಧಿ ಬೇಕು, ಅದೇ ರೀತಿಯಾಗಿ ನಿಮ್ಮ ಪರಿಹಾರಗಳು ಏನು ನಡೀಬೇಕು, ಸಕಾರಾತ್ಮಕ ಕಾರ್ಯಗಳೇನು ನಡೀಬೇಕು, ಅದಕ್ಕೂ ಕೂಡ ವಿಧಾನ ಇದೆ. ಈಗ ನಾನು ವಿಡಿಯೋದಲ್ಲಿ ಏನು ಮೊದಲು ಮೊದಲು ವಿಷಯಗಳನ್ನ ಹೇಳ್ದೆ, ಈ ತರದ ಕಾರ್ಯಾಚರಣೆಗಳು ಕೂಡ ಪ್ರತಿಯೊಬ್ಬ ಮನುಷ್ಯನ ಜೊತೆ ನಡೆಯುತ್ತೆ. ಹಾಗಾಗಿ ಯಾರ ಬಲ ಬಲ ಹೆಚ್ಚಾಗುತ್ತೆ ಸಕಾರಾತ್ಮಕತೆ, ಅವರು ಜಯಿಸ್ತಾರೆ. ಯಾರು ನಕಾರಾತ್ಮಕತೆಗೆ ಒಳಪಟ್ಟಿರ್ತಾರೆ, ಒಳಪಡ್ತಾರೆ, ಆತ್ಮಗಳ ಹಾವಳಿಗೆ ತುತ್ತಾಗ್ತಾರೆ, ಬಾಧೆಯ ನಡೆನುಡಿಗಳನ್ನ ಕಲ್ತ್ಕೋತಾರೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಸುಳ್ಳು, ವಂಚನೆ, ಆ ನಷ್ಟವನ್ನು ಮಾಡ್ತಕ್ಕಂಥದ್ದು ದುಃಖ, ಸಂತಾಪ, ಆಲಸ್ಯ, ನಿರುತ್ಸಾಹ ಇತ್ಯಾದಿಗಳಿಗೆ ಯಾರು ದೇಹದಲ್ಲಿ ಅವಕಾಶವನ್ನು ಕೊಡ್ತಾರೆ? ಅವುಗಳ ಪಾಲನೆ ಪೋಷಣೆ ಏನ್ ಮಾಡ್ತಾರೆ? ಏನು ಪಾಲನೆ ಪೋಷಣೆ ಹೇಗೆ? ಅವು ಏನು ಕೆಟ್ಟ ಸಂಕಲ್ಪಗಳು ಬರ್ತಾವ ಅದ್ರ ಅನುಸಾರವಾಗಿ ಕಾರ್ಯ ಮಾಡೋದು, ಅದಕ್ಕೆ ನೀವು ಪಾಲನೆ ಪೋಷಣೆ ಕೊಡೋದು. ಅಂದ್ರೆ ಅವು ವಾಯುತತ್ವವನ್ನ ಸ್ವೀಕರಿಸ್ತಾ, ನಿಮ್ಮ ಮಾತುಗಳ ಸಂಕಲ್ಪವನ್ನ ಸ್ವೀಕರಿಸ್ತಾ, ಜೊತೆ ಜೊತೆಗೆ ಆಹಾರವನ್ನು ಸ್ವೀಕರಿಸ್ತಾ ಬಲವಾಗ್ತಾವ. ಅದಕ್ಕೆ ಮೊದಲು ಹುಟ್ಟಿದಾಗ ಯಾರು ಕೆಟ್ಟವನಲ್ಲ. ಭೂಮಿ ಮೇಲೆ ಯಾರು ಹುಟ್ಟುತ್ತಾರೆ ಅವರು ಮೊದಲೇ ಕಳ್ಳ, ಕಾಕರು, ದರೋಡೆಕೋರರು, ಭಯೋತ್ಪಾದಕರು ಇತ್ಯಾದಿಯಾಗಿ ಏನ್ ಬರೋದಿಲ್ಲ. ಅವರು ಹುಟ್ಟಿದ ನಂತರ ಸಮಯ ಎಂಬತಕ್ಕಂಥದ್ದು ಏನಿರುತ್ತೆ ಅದರಲ್ಲಿ ನಾನು ಮೊದಲು ಹೇಳಿದಂತಹ ಅಗೋಚರ ದೂಷಿತ ಅಂಶಗಳಿಗೆ, ಶಕ್ತಿಗಳಿಗೆ ಅವಕಾಶವನ್ನು ಕೊಟ್ಟು ದೇಹದಲ್ಲಿ ಪಾಲನೆ ಪೋಷಣೆ ಮಾಡುವ ಕಾರಣದಿಂದ. ಏಕೆಂದ್ರೆ ಯಾರು ಕೆಟ್ಟವರಾಗಿರ್ತಾರೋ ಅವ್ರು ಒಳ್ಳೆಯವರು ಆಗಿದ್ದಾರೆ, ಯಾರು ಒಳ್ಳೆಯವರಾಗಿದ್ದಾರೆ ಅವ್ರು ಕೆಟ್ಟವರು ಆಗಿದ್ದಾರೆ. ಯಾವಾಗ ಆಂತರಿಕವಾಗಿ ಪಾಲನೆ ಪೋಷಣೆ ನೆಗೆಟಿವಿಟಿಗೆ ಸಿಗುತ್ತೆ ಅಂತ ಸಂದರ್ಭದಲ್ಲಿ ಅವರು ತಪ್ಪಿತಸ್ಥರು ಅಥವಾ ನಷ್ಟಕಾರಕರು. ನಷ್ಟಕಾರಕರು ಅಂದ್ರೆ ಅವರಿಗೂನು ಯಾಕೆ ನಷ್ಟಕಾರಕರು ಎಂಬತಕ್ಕಂಥ ಪದವನ್ನು ಬಳಸಿದ್ದೇನೆ ಅಂದ್ರೆ ಸ್ವಯಂ ಅವರಲ್ಲೂ ಕೂಡ ನಷ್ಟ ಆಗ್ತಾರೆ, ಇತರರಿಗೂ ಕೂಡ ನಷ್ಟ ಮಾಡ್ತಾರೆ. ಇವರು ನಷ್ಟಕಾರರು, ತಾನು ಬದುಕೋದಿಲ್ಲ, ಇತರರನ್ನು ಕೂಡ ಬದುಕೋದಿಕ್ಕೆ ಬಿಡೋದಿಲ್ಲ. ಯಾವಾಗ ದುಷ್ಟಶಕ್ತಿಯ ಹಾವಳಿಗೆ ತುತ್ತಾಗಿರ್ತಕ್ಕಂಥವ್ರು. ಹೀಗೆ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಆತ್ಮಗಳ ಪೈಪೋಟಿಗಳು ನಡೀತಾವೆ. ಇದನ್ನು ಗಮನಿಸಬೇಕು. ಇದು ಒಬ್ಬ ಮನುಷ್ಯನಿಗೆ ಮಾತ್ರ ಅಲ್ಲ, ಕೋಟ್ಯಾದ್ಯಂತ ಮನುಷ್ಯ ವರ್ಗ ಏನಿದೆ ಭೂಮಿ ಮೇಲೆ, ಆ ಎಲ್ಲ ಕೋಟ್ಯಾದ್ಯಂತ ಭೂಮಿ ಮೇಲೆ ಇರ್ತಕ್ಕಂತಹ ಮನುಷ್ಯನಿಗೆ ಪ್ರಾಣಿ ಪ್ರಾಣಿಗಳು ದಾಳಿ ಮಾಡ್ತಾವ ಆಹಾರಕ್ಕೋಸ್ಕರ. ಅಲ್ಲೂ ಕೂಡ ಇದೇ ರೀತಿಯಾಗಿ ಎಸ್ಕೇಪ್ ಆಗುವ ಆಗ್ತಾವ ಪ್ರಾಣಿಗಳು, ತಿನ್ನವು ತಿನ್ ಸತ್ತೋಗ್ಬಿಡ್ತಾವೆ, ಅವು ಬಾಯಿಗೂ ತುತ್ತಾಗ್ತಾವೆ. ಈ ತರದ ಎಲ್ಲ ಜೀವರಾಶಿ, ಸಮಸ್ತ ಜೀವರಾಶಿಯನ್ನು ನಡ್ಸ್ತಕ್ಕಂಥದ್ದು ಇದೇ ರೀತಿಯಾಗಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೆಗೆ ಇಟ್ಕೊಳ್ಳೋದು ಮಾಡೋದ್ರಿಂದ ನೀವು ಮನೆಗೆ ಬೆಳಗ್ಗೆ ಸಾಯಂಕಾಲ ಹಾಕೋದ್ರಿಂದ ಒಂದು ವಾರ ಹದಿನೈದು ದಿವಸ ಅನ್ನೋದ್ರೊಳಗೆ ಸಾಕಷ್ಟು ಮ್ಯಾಕ್ಸಿಮಮ್ ಆತ್ಮದ ಸಮಸ್ಯೆಗಳು ದೂರ ಆಗ್ತಾವೆ. ಏನ್ ತೊಂದರೆ ಬಾಧೆಗಳು ಯಾವ ಕಾರಣಕ್ಕಾಗ್ತಾ ಇದೆ ಅದನ್ನು ಕೇಳ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಸ್ಮೆಲ್ಲು ಕೂಡ ತಗೊಳ್ಳೋದ್ರಿಂದ ಆತ್ಮದ ಸಮಸ್ಯೆಗಳು ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ನಿವಾರಣೆ ಆಗ್ತಾ ಬರುತ್ತೆ. ತಂತ್ರಮಂತ್ರ ಬಾಧೆ ಮಾಡಿದ ವಿಶೇಷ ಕಾರ್ಯಗಳನ್ನು ಮಾಡಿ ನೀವು ಪರಿಹಾರ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಣಕಾಸಿನ ಅನುಕೂಲಕ್ಕೆ ಹಾಕೋಬಹುದು. ಎರಡು ರೀತಿಗೆ ಆಯಿಲ್, ಎರಡು ರೀತಿಗೆ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ phone number six three six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡಿ ನೇರ ಭೇಟಿಗೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.